ನಮಸ್ಕಾರ ವೀಕ್ಷಕರೇ, ದೇಶದೆಲ್ಲೆಡೆ ಸಂಚಲನ ಮೂಡಿಸಿದ್ದ ಮಾಜಿ ಲೋಕಸಭಾ ಸದಸ್ಯ ಪ್ರಜ್ವಲ್ ರೇವಣ್ಣ ಅವರಿಗೆ 31ರ ಶನಿವಾರ ಅತ್ಯಾಚಾರದ ಆರೋಪದ ಮೇಲೆ ಜೀವಾವಧಿ ಶಿಕ್ಷೆಯನ್ನ ವಿಧಿಸಲಾಗಿದೆ. ಇದರ ಬಗ್ಗೆ ಹಾಸನದ ಜನತೆ ಏನು ಹೇಳುತ್ತಾರೆ ಕೇಳೋಣ ಬನ್ನಿ.
ತಮ್ಮ ಹೆಸರು ಸರ್?
ಸುಶೀಲಾ ಸೋಮಶೇಖರ್.
ಮೇಡಮ್, ಪ್ರಜ್ವಲ್ ರೇವಣ್ಣ ಅವ್ರಿಗೆ ಜೀವಾವಧಿ ಶಿಕ್ಷೆ ಆಯ್ತು, ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಮೇಡಮ್?
ಅವನು ಹೆಣ್ಮಕ್ಳಿಗೆ ತುಂಬಾ ಮೋಸ ಅನ್ಯಾಯ ಮಾಡ್ತಾಯಿದ್ದ. ಕೆಲಸ ಕಳ್ಕೊಂಡೋದ್ರೆ ತುಂಬಾ ಅವ್ರ ಮೇಲೆ ದೌರ್ಜನ್ಯ ಮಾಡ್ತಾಯಿದ್ದ. ಕರೆಕ್ಟಾಗಿ ನ್ಯಾಯ ಸಿಕ್ಕಿದೆ ಇವಾಗ ಹೆಣ್ಮಕ್ಳಿಗೆ. ಒಳ್ಳೆಯದೇ ಆಗಿದೆ, ಖುಷಿ ಆಯಿತು, ತುಂಬ ಖುಷಿ ಆಯಿತು. ನ್ಯಾಯದ ಪರವಾಗಿದ್ದೀವಿ ನಾವು. ಎಲ್ಲ ಹೆಣ್ಮಕ್ಳಿಗೂ ಒಳ್ಳೆಯದಾಗಿದೆ. ಇವಾಗ ಅವನು ಜೀವಾವಧಿ ಶಿಕ್ಷೆ ಅದಕ್ಕೆ ಅನ್ಯಾಯಕ್ಕೊಳಗಾದವ್ರಿಗೆ ನ್ಯಾಯ ಸಿಕ್ಕಿದೆ ಅಷ್ಟೇ.
ಇನ್ನು ಮುಂದೆ ಬೇರೆಯವ್ರಿಗೂ ಇದು
ಮುಂದೆ ಮುಂದೆ ಬೇರೆಯವ್ರು ಮಾಡೋನ್ಗೂ ಇದಾಗಬಾರ್ದು, ಅವನಿಗೆ ಇನ್ನು ಗಲ್ ಶಿಕ್ಷೆನೇ ಮಾಡಬೇಕು ಬೇರೆಯವ್ರಿಗಾದರೆ. ಇವನಿಗೆ ಜೀವಾವಧಿ ಶಿಕ್ಷೆ, ಬೇರೆಯವ್ರಿಗೆ ಗಲ್ ಶಿಕ್ಷೆನೇ ಮಾಡಬೇಕು ಇದ್ರ ಬಗ್ಗೆ.
ತಪ್ಪು ಮಾಡಿರೋದಕ್ಕೆ ಶಿಕ್ಷೆ ಆಗುತ್ತೆ, ಆಗಲಿ ಬಿಡಿ. ನೋಡಿ, ಇನ್ನು ಬೇರೆಯವ್ರು ಕಲಿಬಾರ್ದು ಆ ಥರ ಅಲ್ವಾ? ಅದರಿಂದ ನಾವು ಶಿಕ್ಷೆ ಆಗಲಿ ಬಿಡಿ, ಇರಲಿ, ಒಳ್ಳೆಯದಾಯಿತು.
ಈ ಕೋರ್ಟ್ ಬಗ್ಗೆ ನಿಮಗೆ ಏನು ಅನಿಸುತ್ತೆ?
ನಮ್ಗೆ ಅದು ಗೊತ್ತಿಲ್ಲ ಅಷ್ಟು, ಏನು ಎಂತ ಅಂತ ಗೊತ್ತಿಲ್ಲ ನನಗೆ.
ಈಗ ತಪ್ಪು ಮಾಡೋದಕ್ಕೆ ಶಿಕ್ಷೆ ಹಾಕಿದ್ದಕ್ಕೆ
ಹಾಂ, ಹ್ಞೂ ಅಂತ ನಾವು ಹೇಳೋದು, ನಾವು ಯಾವಾಗಲೂ ಹೇಳೋದೇ ಅದು, ಅಂಥವ್ರಿಗೆ ಶಿಕ್ಷೆ ಆಗಬೇಕು ಅಂತಲೇ ಹೇಳೋದು.
ನನ್ನ ಹೆಸರು ರಘು ಅಂತ. ಸಂಸದರಿಗೆ ಅದು ಕಾನೂನು ಒಳ್ಳೆಯ ರೀತಿಯಿಂದ ಒಂದು ತೀರ್ಪು ಬಂದಿದೆ ಅಂತ ಎಲ್ಲರಿಗೂ ಸಮಾಧಾನ ಆಗಿದೆ. ಎಲ್ಲರಿಗೂ ಬಡವ್ರಿಗೂ ನ್ಯಾಯ, ಶ್ರೀಮಂತರಿಗೂ ನ್ಯಾಯ ಇಲ್ಲ, ಎಲ್ಲರಿಗೂ ಒಂದೇ ನ್ಯಾಯ. ಇದು ನ್ಯಾಯ ಕರೆಕ್ಟಾಗಿದೆ ಅಂತ ನನ್ನ ಮನಸ್ಸಲ್ಲಿದೆ ಅದು.
ಅವ್ರು ಮಾಡಿರೋ ತಪ್ಪಿಗೆ ಅವ್ರಿಗೆ ಶಿಕ್ಷೆ ಸಿಕ್ಕಿದೆ ಅನ್ನೋ ಥರದ್ದು ಎಲ್ಲ ಕಾಣ್ತಾ ಇದೆ. ನಾವೇನು ಅದರಲ್ಲಿ ಹೆಚ್ಚಾಗಿ ಮಾತಾಡೋದೇನೂ ಇಲ್ಲ. ಅಂದರೆ ಈಗ ಆಗಿರೋ ನ್ಯಾಯ ಕರೆಕ್ಟಾಗಿದೆ, ಹೆಣ್ಮಕ್ಳಿಗೆ ಒಂದು ನ್ಯಾಯ ಸಿಕ್ಕಿದಂಗೆ ಆಗಿದೆ. ಎಲ್ಲ ಕಡೆ ಇದೇ ಥರ ಆದರೆ ಒಳ್ಳೆಯದು.
ನ್ಯಾಯಾಂಗದ ಬಗ್ಗೆ ಗೌರವ ಇದೆ.
ನ್ಯಾಯ ಗೌರವ ಇದೆ ನಮಗೆ, ನ್ಯಾಯಾಂಗದ ಬಗ್ಗೆ ತುಂಬ ಗೌರವ ಇದೆ.
ಲೋಕಸಭಾ ಚುನಾವಣೆ ಪ್ರಾರಂಭದಲ್ಲಿ ನಮಗೆ ಇದು ಆಗಿರೋ ಅಂಥ ಮಾಜಿ ಸಂಸದರು ಪ್ರಜ್ವಲ್ ರೇವಣ್ಣವರು ನಡ್ಕೊಂಡಿರೋಂಥ ರೀತಿ ಮತ್ತು ಮಹಿಳೆಯರ ಮೇಲೆ ನಡೆದಂಥ ದೌರ್ಜನ್ಯದ ಬಗ್ಗೆ ಎಲ್ಲ ಹಾಸನ ಜಿಲ್ಲೆ ಎಲ್ಲ ಜನಪರ ಚಳುವಳಿಗಳು ಬಹುದೊಡ್ಡ ಆಂದೋಲನವನ್ನು ಅದರ ವಿರುದ್ಧವಾಗಿ ಮಾಡಿದ್ವಿ. ಅದು ಬೇರೆ ವಿಚಾರ. ಇವತ್ತು ಬಹಳ ಬೇಗ ಕೋರ್ಟು ವಿಶೇಷವಾಗಿ ಸಂಸದರು ಮತ್ತು ಶಾಸಕರ ಅವರ ಆರೋಪನ ಸಾಬೀತು ಮಾಡೋ ಅಂಥ ಕೋರ್ಟ್ನಲ್ಲಿ ಈ ಪ್ರಕರಣ ನಡೆದು ಬಹಳ ಬೇಗ ಆ ತೀರ್ಮಾನ ಆಗಿದೆ. ಅದರ ಬಗ್ಗೆ ನನಗೆ ಗಜಾನನ ಭಟ್ ಜಡ್ಜ್ ಅವರಿಗೆ ಅತ್ಯಂತ ಗೌರವವನ್ನು ಸಲ್ಲಿಸ್ತೇನೆ. ಅದರ ಜೊತೆಗೆ ನನಗೆ ಪ್ರಜ್ವಲ್ ರೇವಣ್ಣವರಾಗಲಿ ಅಥವಾ ಅವರ ತಂದೆಯವರಾಗಲಿ ಅವರ ತಾತಂದಿರಾಗಲಿ ಅವ್ರ ಬಗ್ಗೆ ವೈಯಕ್ತಿಕವಾದಂಥ ನಮ್ಗೆ ಯಾವುದೂ ಕೂಡ ದ್ವೇಷ ಇಲ್ಲ. ಆದರೆ ಒಂದೇ ಅಂತ ಹೇಳಿದ್ರೆ, ಅವರು ಪ್ರಜ್ವಲ ರೇವಣ್ಣವರು ಸಂಸದರಾಗಿ ನಡ್ಕೊಂಡಂಥ ರೀತಿ ಏನಿದೆ ಆ ರೀತಿಗೆ ನಮ್ಮ ಖಂಡನೆ ಇದೆ. ಆ ಕಾರಣಕ್ಕಾಗಿ ಆ ಇಡೀ ಇದನ್ನು ಪ್ರಕರಣವನ್ನು ಭೇದಿಸಿ ಬಹಳ ಬೇಗ ಜಾತಿ ಅಧಿಕಾರ, ದುಡ್ಡು ಇದರ ಮುಂದ್ಗಡೆ ಭಾರತ ಸಂವಿಧಾನ ಮತ್ತು ಕಾನೂನು ಗೆದ್ದಿದೆ ಅನ್ನೋದ್ರ ಬಗ್ಗೆ ನನಗೆ ವಿಶ್ವಾಸ ಇದೆ. ಅದರ ಜೊತೆಗೆ ಏನಂತ ಹೇಳಿದ್ರೆ, ಅವರಿಗೆ ಆಗಿರೋ ಅಂಥ ಅವ್ರ ಜೀವಾವಧಿ ಶಿಕ್ಷೆ ಏನಿದೆ ಅಂತ ಹೇಳಿದ್ರೆ, ಅದನ್ನು ಅವಕ್ಕೆ ಅಪೀಲ್ ಹೋಗ್ಲಿಕ್ಕೆ ಅವಕಾಶ ಇದೆ, ಅದು ಬೇರೆ ವಿಚಾರ. ಆದರೆ ಇವತ್ತು ಸಂದರ್ಭಕ್ಕೆ ಇವತ್ತು ಕೊಟ್ಟಿರೋ ಅಂಥ ಗಜಾನನ ಭಟ್ ಅವರು ಕೊಟ್ಟಿರೋ ಅಂಥ ಜಡ್ಜ್ಮೆಂಟ್ ಏನಿದೆ ಅದು ಅತ್ಯಂತ ಪ್ರಜಾಪ್ರಭುತ್ವವಾಗಿದೆ ಮತ್ತು ಬಹಳ ಬೇಗ ಅದರ ಜಡ್ಜ್ಮೆಂಟನ್ನು ಕೂಡ ಅದನ್ನು ಸಾಕ್ಷೀಕರಿಸಿದ್ದಾರೆ. ಹಂಗಾಗಿ ಅದ್ರ ಬಗ್ಗೆ ನಾನು ಹೆಚ್ಚು ಅದನ್ನು ಹೊಗಳಿಕೆ ತೆಗಳಿಕೆ ಪ್ರಶ್ನೆಗಿಂತ ಈ ದೇಶದ ಕಾನೂನು, ಈ ನೆಲದ ಕಾನೂನಿಗೆ ಎಲ್ಲರೂ ಕೂಡ ಭಾಗಿಯಾಗಬೇಕು. ಆ ನಿಟ್ಟಿನಲ್ಲಿ ಈ ಜಡ್ಜ್ಮೆಂಟ್ ಆಗಿದೆ ಅಂತೇಳಿ ನಾನು ಅತ್ಯಂತ ಕಳಕಳಿಯಿಂದ ಅವ್ರನ್ನ, ಗಜಾನನ ಭಟ್ ಅವ್ರನ್ನ ನಾನು ಅತ್ಯಂತ ಪರಿವಾಗಿ ಅವ್ರನ್ನ ಅಭಿನಂದನೆ ಸಲ್ಲಿಸ್ತೀನಿ.
ಕೊಟ್ಟಿರೋ ತಪ್ಪು, ಮಾಡಿರೋ ತಪ್ಪು ಅವರು ಆ್ಯಕ್ಚುಲಿ ಅವ್ರು ಮಾಡಿರೋ ತಪ್ಪು ಅಂದರೆ ಹೆಣ್ಣು ಮಕ್ಳ ಬಗ್ಗೆ ಅವರು ಅಷ್ಟು ಕೀಳಾಗಿ ನಡ್ಕೋಬಾರ್ದು. ಏಕೆಂದರೆ ನಾವು ಅಕ್ಕ ತಂಗಿಯರು ಹೊಟ್ಟೆ ಹುಟ್ಟಿರೋದು, ನಾವು ಅಕ್ಕ ತಂಗಿಯರ ಜೊತೆ ಹುಟ್ಟಿರೋದು. ಅವರು ಆ ಕೆಲಸ ಮಾಡಬಾರ್ದು, ಮಾಡಿದ್ದಾರೆ, ಏನು ಮಾಡೋಂಗಿಲ್ಲ. ಈ ತಪ್ಪು ಜಡ್ಜ್ ತೀರ್ಮಾನ ಕೊಟ್ಮೇಲೆ ಏನೂ ಮಾಡೋಂಗಿಲ್ಲ. ಏಕೆಂದರೆ ಅವರು ಮಾಡಿದ್ದಾರೆ, ಅದು ಹೆಣ್ಮಕ್ಳು ಅಕ್ಕ ತಂಗಿಯರು ಅವರು ಎಲ್ಲ ಅನ್ವರವಾಗಿ ಹೋಗಿದ್ರೆ ಗೊತ್ತಾಗ್ತಿರಲ್ಲ, ಅದು ಅಕ್ಕ ತಂಗಿಯರೊಳಗೆ ಹುಟ್ಟಿಲ್ಲ ಅನಿಸುತ್ತೆ.
ನ್ಯಾಯಾಂಗದ ಬಗ್ಗೆ ನಮಗೆ ಗೌರವ ಇದೆ. ಆದರೆ ಇಷ್ಟು ಬೇಗ ಬೇಗ ತೀರ್ಪು ಕೊಟ್ಟರೆ ಇನ್ನೂ ಎಷ್ಟೋ ಕೇಸ್ಗಳು ಬರೀ ಬೇಲ್ಗಳು ಕೊಟ್ಕೊಂಡೇ ಕಾಲ ಕಳೀತಾ ಇದ್ದಾರೆ. ಅವಕ್ಕೂ ಅದೇ ಥರ ನೀವು ಬೇಗ ಬೇಗ ಶಿಕ್ಷೆಗಳು ಕೊಟ್ಟರೆ ನಮಗಿನ್ನೂ ಕಾನೂನಲ್ಲಿ ನಮಗೆ ಹೆಚ್ಚಿನ ರೀತಿಯಲ್ಲಿ ಗೌರವ ಸಿಗುತ್ತೆ. ಯಾಕೆಂದರೆ 5 ಕೊಲೆ, 6 ಕೊಲೆ, ರೇಪಿಸ್ಟ್ಗಳು ಅವರೆಲ್ಲ ಬೇಲಲ್ಲಿರ್ತಾರೆ. ಈಗ ಒಬ್ಬರು ಮಾಡಿದ್ದಾರೆ, ಇವ್ರು ಕೊಟ್ಟಿದ್ದೀರ, ಒಪ್ಕೋತೀವಿ. ಆದರೆ ಅದೇ ಥರ ಬೇರೆಯವ್ರಿಗೂ ಬೇಗ ಬೇಗ ನೀವು ಕೊಟ್ಟರೆ ಬೇಗ ಬೇಗ ಆ ಥರ ಕೆಲಸ ಮಾಡೋರ್ದು ಕಡಿಮೆ ಆಗುತ್ತೆ. ಅದರಿಂದ ಕಾನೂನಲ್ಲಿ ಹೆಚ್ಚಿನ ರೀತಿಯಲ್ಲಿ ಏನಪ್ಪ ಅಂದರೆ ತ್ವರಿತಗತಿಯಲ್ಲಿ ನೀವು ಅದನ್ನು ಕಾನೂನನ್ನ ಬಗೆಹರಿಸಿ ನ್ಯಾಯ ಅವ್ರಿಗೆ ನ್ಯಾಯ ಕೊಡಿಸಿ ತಪ್ಪು ಮಾಡಿರೋರಿಗೆ ಶಿಕ್ಷೆ ಕೊಡಬೇಕು ಅಂತ ನಾನು ಕೇಳ್ಕೊತೀನಿ.
ನ್ಯಾಯ ಬಗ್ಗೆ ಗೌರವ ಇದೆ ಎಲ್ಲರಿಗೂ. ಆದರೆ ಈ ಬೇರೆ ಸಣ್ಣ ಪುಟ್ಟ ಒಂದು ರಾಜಕಾರಣಿಗಳಾಗಿರ್ಬೋದು, ಬೇರೆ ಇನ್ನೊಬ್ಬರಾಗಿರ್ಬೋದು, ಅವರು ಭಾರಿ ದೇವೇಗೌಡರ ಬಗ್ಗೆ ಹಗುರವಾಗಿ ಮಾತಾಡ್ತಾರೆ. ಇದಕ್ಕೆ ಒಂದು ಕಡಿವಾಣ ಹಾಕೋಂಥ ಒಂದು ಕಾನೂನು ಬರಬೇಕು, ಆಗ ಒಂದು ಅನುಕೂಲ ಆಗುತ್ತೆ. ಏಕೆ ಅಂತಂದರೆ ದೇವೇಗೌಡರು ಅಂತಂದರೆ ಇವತ್ತು ಹಾಸನ ಒಂದು ಜಿಲ್ಲೆಗೆ ಮಾದರಿಯಾದಂಥ ಒಬ್ಬ ವ್ಯಕ್ತಿ. ಅವ್ರ ಬಗ್ಗೆ ಹಗುರವಾಗಿ ಪ್ರತಿಯೊಬ್ಬರೂ ಮಾತಾಡ್ತಾವ್ರೆ. ಆ ಥರ ಮಾತಾಡೋದನ್ನು ದಯವಿಟ್ಟು ನಿಲ್ಲಿಸಬೇಕು. ಏಕೆಂದರೆ ಮನೇಲಿ ಹಿರಿಯರಿಗೆ ನಾವು ಗೌರವ ಎಷ್ಟು ಕೊಡ್ತೀವಿ, ಅವ್ರಿಗೂ ನಾವು ಗೌರವ ಕೊಡಬೇಕು. ಅವರು ನಮ್ಮ ಜಿಲ್ಲೆಯ ನಾಯಕರು, ಅದಕ್ಕೆ ಒಂದು ಗೌರವ ಕೊಡಬೇಕು ಅನ್ನೋದೇ ನನ್ನ ಆಸೆ ಅಷ್ಟೇ.